Hi friends, welcome to Kundapura Henmakla Lifestyle. ನಾವಿವತ್ತು ಶ್ರೀ ಕೊರಗತನಿಯ ದೈವದ ಆದಿಸ್ಥಳವಾದ ಕುತ್ತಾರಿನ ಅಜ್ಜನ ಕಟ್ಟೆಗೆ ಬಂದಿದ್ದೇವೆ. ಈ ಆದಿಸ್ಥಳಕ್ಕೆ ಬರುವಾಗ ಭಕ್ತಾದಿಗಳು ಕೆಲವೊಂದು ಸೂಚನೆಗಳನ್ನು ಪಾಲಿಸಬೇಕು. ಆ ಸೂಚನೆಗಳೇನು ಅನ್ನುವುದನ್ನು ನಾವು ಇವತ್ತು ನಿಮಗೆ ಹೇಳಲಿದ್ದೇವೆ. ಈ ದೇವಸ್ಥಾನದ ಒಳಗೆ ನೀವು ಮೊಬೈಲ್ ಫೋನ್ ಬಳಸುವಂತಿಲ್ಲ, ಫೋಟೋ ಮತ್ತು ವಿಡಿಯೋ ಮಾಡುವಂತಿಲ್ಲ. ದೇವಸ್ಥಾನದ ಒಳಗೆ ಹೋಗಿ ಪ್ರಸಾದ ಹಿಡಿದು ಪ್ರದಕ್ಷಿಣೆ ಹಾಕಿ ಅಜ್ಜನ ಕಟ್ಟೆಯ ಬಳಿ ಬಂದು ಬೀಡ ಚಕ್ಕುಲಿಯನ್ನು ಇಟ್ಟು ಮದ್ಯವನ್ನು ಅಜ್ಜನ ಕಟ್ಟೆಯ ಬಳಿ ಸುರಿಯಬೇಕು. ಬಳಿಕ ನಿಮ್ಮ ಮನದ ಅಭಿಲಾಷೆಯನ್ನು ಅಜ್ಜನ ಬಳಿ ಹೇಳಿಕೊಳ್ಳಬೇಕು. ಅಲ್ಲಿಯೇ ಇರುವ ಕಟ್ಟೆಯ ಬಳಿ ಕುಳಿತು ಎಷ್ಟು ಹೊತ್ತು ಬೇಕಾದರೂ ಪ್ರಾರ್ಥನೆ ಮಾಡಬಹುದು. ನಂತರ ಅಲ್ಲಿ ಕೊಡುವ ಅಜ್ಜನ ಪ್ರಸಾದವಾದ ಬೀಡ ಚಕ್ಕುಲಿಯನ್ನು ತೆಗೆದುಕೊಳ್ಳಬಹುದು.
ಇನ್ನೊಂದು ಪ್ರಮುಖ ಸೂಚನೆ ಎಂದರೆ ಕುತ್ತಾರು ಅಜ್ಜನ ಕಟ್ಟೆಯ ಬಳಿ ರಾತ್ರಿ ವಾಹನ ಚಲಾಯಿಸುವಾಗ ಹೆಡ್ಲೈಟ್ ಹಾಕುವಂತಿಲ್ಲ. ಕೋಲ ನಡೆಯುವ ಸಮಯದಲ್ಲಿ ಅಗರಬತ್ತಿಯ ಬೆಳಕು ಕೂಡ ಕಾಣಿಸಬಾರದೆಂಬ ನಂಬಿಕೆ ಇದೆ. ಹಾಗೆಯೇ ಅಜ್ಜನ ಕಟ್ಟೆಯ ಬಳಿ ರಾತ್ರಿ ಆರು ಗಂಟೆಯ ಬಳಿಕ ಮಹಿಳೆಯರಿಗೆ ಪ್ರವೇಶವಿಲ್ಲ. ಕುತ್ತಾರಿನ ಮೂಲ ಸ್ಥಳವಾದ ಅಜ್ಜನ ಕಟ್ಟೆಗೆ ಬರುವ ನೀವೆಲ್ಲರೂ ಈ ಸೂಚನೆಗಳನ್ನು ಕಡ್ಡಾಯವಾಗಿ ಪಾಲಿಸಿ ನಿಮ್ಮ ಬೇಡಿಕೆಗಳನ್ನು ದೇವರ ಮುಂದಿರಿಸಿ ಅಜ್ಜನ ಆಶೀರ್ವಾದವನ್ನು ಪಡೆಯಿರಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೇಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.